ಚೆನ್ನಾಗಿದೆ ಚೆನ್ನಾಗಿದೆ.
Craziest movie I've ever seen.
Super.
ಚೆನ್ನಾಗಿದೆ ಚೆನ್ನಾಗಿದೆ.
ನೋಡಿ ನೋಡಿ ಮಜಾ ಇದೆ, ಸಗದಾಗಿದೆ.
Fantastic, super.
Super super super, excellent.
ಕೇಳಂಗೆ ಇಲ್ಲ ಸರ್, ಮಾರ್ಕ್ ಆಗೇ ಇದೆ. ಮಾರ್ಕ್ ನ ಮಾರ್ಕ್ ಮಾಡ್ಕೊಬೇಕು, ಆ ತರ ಇದೆ ಫಸ್ಟ್ ಹಾಫ್ ಸರ್.
ಸರ್, ಸಿನಿಮಾ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಈಗ ಫಸ್ಟ್ ಹಾಫ್ ನೋಡ್ಕೊಂಡ್ ಬಂದ್ವಿ, ಇಂಟರ್ವಲ್ ಬಿಟ್ಟಿದೆ. ಇವಾಗ ಸಿನಿಮಾ ಹೋಗೋ ಸ್ಪೀಡು ವಿತ್ ಕತೆ ಜೊತೆಗೆ ಎಕ್ಸ್ಟ್ರೀಮ್ ಆಗಿದೆ. ಆಮೇಲೆ Kichcha Sudeep sir next level ಇದೆ ಪರ್ಫಾರ್ಮೆನ್ಸು. ಅವ್ರ ಸ್ಟೈಲು, ಅವ್ರ ಸ್ವ್ಯಾಗು ಕೇಳಂಗೆ ಇಲ್ಲ. ನಾನು ಇನ್ನೂ ಗೂಸ್ ಬಂಪ್ಸ್ ಹಂಗೆ ಇದೆ ಅವರು ಇಂಟ್ರೂ ಅಂದರೆ ಅವ್ರ ಎಂಟ್ರಿಗೆ. ಸೊ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಫ್ಯಾನ್ಸಿಂಗ್ ಮಾತ್ರ ಮಾರಿ ಹಬ್ಬನೇ ನಡೀತಾ ಇದೆ ಒಳಗಡೆ. ಇಂಟರ್ವಲ್ ಆದ್ಮೇಲೆ ಕಂಪ್ಲೀಟ್ ರಿವ್ಯೂ ಹೇಳ್ತೀನಿ. ಸೊ ಸದ್ಯಕ್ಕೆ ನಮಸ್ತೆ, ಇಂಟರ್ವಲ್ ಆದ
ಮೂವಿ ಮಾತ್ರ ಮಸ್ತಾಗಿದೆ. ನಮ್ಮ ಬಾಸ್ದು ನೋಡ್ರಿ, ಫೋಟೋ ಎಲ್ಲ ತಂದಿದೀವಿ. ಮಸ್ತಾಗಿದೆ ಮೂವಿ ಮಾತ್ರ, ಚೆನ್ನಾಗಿದೆ. ಬಂದ್ ನೋಡಿ, ಆರಾಮಾಗಿ ನೋಡ್ಬೋದು ಅಷ್ಟೇ. ಮಾರ್ಕ್ ಬಗ್ಗೆ ಮಾತಾಡುವಾಗ ಮನ್ಸೊಳಗಡೆನೆ ಮಾತಾಡ್ಕೋಬೇಕು. ಜೈ ಕಿಚ್ಚ ಬಾಸ್.
ಮಾತ್ರ ನೆಕ್ಸ್ಟ್ ಲೆವೆಲ್ ಅಲ್ಲಿ ಐತೆ. ಚೆನ್ನಾಗಿ, ತುಂಬಾ ಚೆನ್ನಾಗೈತೆ. ಎಲ್ಲೂ ತುಂಬಾ ಚೆನ್ನಾಗಿದೆ ಫಸ್ಟ್ ಹಾಫ್, ಎಲ್ಲೂ ಬೇಜಾರಾಗಲ್ಲ. ಅವ್ರ ಆಕ್ಟಿಂಗಿಗೆ ಗೊತ್ತಲ್ಲ, ಅಭಿನಯಕ್ಕೆ ಚಕ್ರವರ್ತಿ ಅಂದ್ರೆ ಇಂಡಿಯಾಗೆ ಆಗ್ತಾರೆ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಒಳ್ಳೆ ಒಳ್ಳೆ ಸೂಪರ್.
ಮೂವಿ ಮೂವಿ ಮಾತ್ರ ಅವೇಸಮ್, ಸೂಪರ್ ಆಗಿದೆ ಮೂವಿ ಮಾತ್ರ.
ತುಂಬಾ ಚೆನ್ನಾಗಿದೆ ಅಣ್ಣ, ಎಲ್ಲೂ ಬೇಜಾರಾಗಲ್ಲ, ತುಂಬಾ ಚೆನ್ನಾಗಿದೆ.